ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ನಡುವೆ ಅಂತೂ ಫೋನ್ ಆನ್ ಮಾಡಿದ್ರೆ ಸಾಕು, ಎಲ್ಲ ಕಡೆನೂ ಸೀರೆ ಜಗಳ, ಸೀರೆ ಜಗಳ, ಸೀರೆ ಜಗಳ. ಏನಿದು ಸೀರೆ ಜಗಳ ಅಂತ ಕೇಳೋದಾದರೆ, ಒಬ್ಬರು ಇನ್ನೊಬ್ರಿಗೆ ಸೀರೆ ವ್ಯಾಪಾರ ಮಾಡಿರ್ತಾರೆ. ಇದು ಆನ್ಲೈನ್ ವ್ಯಾಪಾರ ಆಗಿರುತ್ತೆ. ಸೀರೆ ತಗೊಂಡವರು ಯೂಟ್ಯೂಬರ್ ಆಗಿರ್ತಾರೆ, ಹಾಗೆ ಸೀರೆ ಮಾರಾಟ ಮಾಡೋರು ಸಹ ಯೂಟ್ಯೂಬರ್ ಆಗಿರ್ತಾರೆ. ಸೀರೆ ಕೊಂಡ್ಕೊಂಡಾಗ ಅನ್ಬಾಕ್ಸಿಂಗ್ ವಿಡಿಯೋ ಅಂತ ಹೇಳಿ ಕೊಂಡ್ಕೊಂಡಿರೋರು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿರ್ತಾರೆ. ಸೀರೆ ಅಂದರೆ ಹೆಂಗಸರಿಗೆ ತುಂಬ ಇಷ್ಟ ಇರುತ್ತೆ ಅಲ್ವಾ? ಹಾಗೆಯೇ ಅವರು ಸಹ ನನಗೆ ಒಂದು ಹೊಸ ಸ್ಯಾರಿ ಬೇಕು ಅಂತ ಹೇಳಿ ಇವ್ರ ಹತ್ರ ಕೊಂಡ್ಕೊಂಡಿರ್ತಾರೆ. ಸೀರೆ ಮಾರೋರು ಇರ್ತಾರಲ್ವ, ಅವರು ಬಲ್ಕಾಗಿ ಸೀರೆಗಳನ್ನು ತಂದಿಡ್ಸಿರ್ತಾರೆ. ಅಲ್ಲಿರೋ ಸೀರೆಗಳಲ್ಲಿ ಯಾವುದು ಡ್ಯಾಮೇಜ್ ಆಗಿರುತ್ತೆ, ಯಾವುದು ಚೆನ್ನಾಗಿರುತ್ತೆ ಅಂತ ಹೇಳಿ ಇವರು ನೋಡಬೇಕಾಗಿರುತ್ತೆ ಅಲ್ವಾ? ಆದರೆ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಸೀರೆಯನ್ನು ಕೊಂಡ್ಕೊಂಡಿರೋರು ವಿಡಿಯೋ ಹಾಕಿರೋ ಪ್ರಕಾರ ಸೀರೆ ಬೇರೆ ಸೀರೆಗಿಂತ ಕಡಿಮೆ ವಿಡ್ತ್ನಲ್ಲಿ ಇದೆ. ಹಾಗೆ ಬ್ಲೌಸ್ ಪೀಸ್ ಹತ್ರನೂ ಸಹ ಏನೋ ಸ್ವಲ್ಪ ಗಂಟು ಹಾಕಿ ಕೊಟ್ಟಿದ್ದಾರೆ ಅನ್ನೋ ಥರ ವಿಡಿಯೋ ಮಾಡಿದ್ದಾರೆ. ಅದು ವಿಡಿಯೋದಲ್ಲಿ ಚೆನ್ನಾಗೇ ಕಾಣಿಸ್ತಾ ಇದೆ, ವಿಡ್ತ್ ಕಡಿಮೆ ಇರೋದು. ಹಾಗೆ ಬ್ಲೌಸ್ ಪೀಸ್ ಹತ್ರನೂ ಏನೋ ಒಂದು ಗಂಟು ಹಾಕಿರೋ ಥರನೋ ಏನೋ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ದುಡ್ಡೇನು ಸುಮ್ಮನೆ ಬರಲ್ಲ ಅಲ್ವಾ? ಎಲ್ಲರೂ ಕಷ್ಟಪಟ್ಟು ದುಡ್ದಿನೇ ಅವ್ರಿಗೆ ಏನು ಬೇಕು ಅದನ್ನು ತಗೊಳ್ಳೋದಕ್ಕೆ ಮುಂದಾಗಿರ್ತಾರೆ ಅಲ್ವಾ? ಹಾಗೆ ಆನ್ಲೈನ್ಗಳಲ್ಲಿ ಅಂದರೆ ಎಷ್ಟೊಂದು ಕಂಪ್ನಿಗಳಿರ್ತವೆ ಅಲ್ವಾ, ಅದರಲ್ಲಿ ನಾವೇನಾದರೂ ತೊಗೊಂಡಾಗ ರಿಟರ್ನ್ ಆಪ್ಷನ್ ಇರುತ್ತೆ ಅಥವಾ ದುಡ್ಡನ್ನು ವಾಪಸ್ ಕೊಡೋ ಆಪ್ಷನು ಸಹ ಇರುತ್ತೆ. ಆದರೆ ಇಲ್ಲಿ ಸೀರೆ ಮಾರಿರೋರು ಯಾವ ಆಪ್ಷನು ಸಹ ಕೊಡಲಿಲ್ವಂತೆ. ಸೀರೆ ತೊಗೊಂಡಿರೋರು ಈ ಥರ ಇದೆ ಸೀರೆ ನೋಡಿ ಅಂತ ಹೇಳಿ ಆ ವಿಡಿಯೋ ಕಳಿಸಿದ್ರು ಸಹ ಅದಕ್ಕೆ ಕೆಟ್ಟದಾಗಿ ಮಾತನಾಡಿದರು ಅಂತ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಸಹ ಫೋನ್ ಆನ್ ಮಾಡಿ ನೋಡಿದ್ದಾಗಲೆಲ್ಲ ಈ ಥರದ ವಿಡಿಯೋಗಳನ್ನೇ ಎಲ್ಲರೂ ಮಾಡಿ ಹಾಕಿದರು. ಅದನ್ನು ನೋಡಿ ನೋಡಿ ನನಗಂತೂ ಸಾಕಾಯಿತು. ವಿಡಿಯೋ ಮಾಡಿದ್ದವ್ರಿಗೆಲ್ಲ ಬೇರೆ ಬೇರೆಯವರು ಸಹ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇದ್ದಾರಂತೆ. ಹಾಗೆ ಆ ಸೆಲ್ಲರ್ ಇರ್ತಾರಲ್ವ, ಅವರು ಸಹ ಉತ್ತರ ಕರ್ನಾಟಕದ ವಿಷಯವಾಗಿ ಏನೇನೋ ಮಾತನಾಡಿದ್ರಂತೆ. ಮತ್ತು ಸೀರೆ ಕೊಂಡ್ಕೊಂಡವ್ರ ಮನೆಯವರ ಬಗ್ಗೆನೂ ಸಹ ತುಂಬ ಮಾತನಾಡಿದ್ರಂತೆ. ಅವರ ಅಮ್ಮನೋ ಅತ್ತೆನೋ ಅಥವಾ ಅವ್ರ ಮಕ್ಕಳ ವಿಷಯವಾಗೋ ಏನೇನೋ ಕೆಟ್ಟದಾಗಿ ಮಾತನಾಡಿದರು ಅಂತ ಎಲ್ಲರೂ ಸಹ ವಿಡಿಯೋಗಳಲ್ಲಿ ಹೇಳ್ಕೊಳ್ತಾ ಇದ್ದಾರೆ.
ನಾನಂತೂ ಕಣ್ಣಾರೆ ಕಂಡಿಲ್ಲ, ಆದರೆ ಕೇಳಿಸ್ಕೊಂಡಿರೋದನ್ನು ಹೇಳ್ತಾ ಇದ್ದೀನಿ. ಇದು ಸರಿನೋ ತಪ್ಪೋ ನನಗಂತೂ ಗೊತ್ತಿಲ್ಲ. ಆದರೆ ಈ ವಿಷಯ ಅಂತೂ ತುಂಬ ದಿನದಿಂದ ನಡೀತಾ ಇದೆ. ಹಾಗೆ ಈ ವಿಷಯ ಪೊಲೀಸ್ ಸ್ಟೇಷನ್ಗೂ ಸಹ ಹೋಗಿ ಮುಟ್ಟಿದೆಯಂತೆ. ಈಗ ಸ್ವಲ್ಪ ಹೊತ್ತಿನಲ್ಲಿ ನಾನು ಲಾಯರ್ ಒಬ್ಬರು ವಿಡಿಯೋ ಮಾಡಿರೋದನ್ನು ನೋಡಿದೆ. ಅವರು ಒಬ್ಬರು ಲಾಯರ್ ಆಗಿರೋದ್ರಿಂದ ಅವರು ಸರಿಯಾಗಿ ಹೇಳಿದ್ದಾರೆ. ಏಕೆಂದರೆ ಅವ್ರಿಗೆ ಕಾನೂನು ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ? ನಮಗೆ ನಿಮಗೆ ಕಾನೂನು ಗೊತ್ತಿಲ್ಲದೆ ಇರಬಹುದು, ಲಾಯರ್ಗಂತೂ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಅವರು ಸರಿಯಾಗಿ ಹೇಳಿದ್ದಾರೆ. ಏನಾದರೂ ಅವ್ರ ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ನೀವು ಸಹ ಆ ವಿಡಿಯೋವನ್ನು ನೋಡಬಹುದು. ನಾನು ಸೀರೆ ಮಾರಿರೋರ್ ವಿಡಿಯೋಗಳನ್ನು ತುಂಬ ದಿನದಿಂದ ನೋಡ್ತಾ ಬರ್ತಿದ್ದೀನಿ. ಅವ್ರಿಗೂ ಸಹ ಇಬ್ಬರು ಮಕ್ಕಳಿದ್ದಾರೆ. ಆ ಇಬ್ಬರು ಮಕ್ಕಳನ್ನು ಕಟ್ಕೊಂಡು ಇವರು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಆದರೆ ಈ ಸ್ಯಾರಿ ವಿಷಯದಲ್ಲಿ ಏನಕ್ಕೆ ಹೀಗೆ ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಇವರಂತೂ ಎಲ್ಲರ ಬಾಯಿಗೂ ಆಹಾರವಾಗಿ ಬಿಟ್ಟಿದ್ದಾರೆ. ಕೆಲವರಂತೂ ಇವರನ್ನು ಮೆಂಟಲ್ ಹೀಗೆ ಏನೇನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಹಾಗೆ ಬೇರೆಯವ್ರ ವಿಡಿಯೋಗಳನ್ನು ನೋಡ್ತಾ ಇರ್ತೀನಲ್ವಾ, ಈ ಜಗಳದ ವಿಷಯಗಳನ್ನ ಹಾಕೋ ವಿಡಿಯೋದಲ್ಲಿ ತುಂಬ ಕೆಟ್ಟದಾಗಿ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ಯಾರಿಗೆ ಅಂದರೆ ಸೀರೆ ಮಾರಾಟ ಮಾಡಿರೋರಿಗೆ. ಇವರಿಬ್ಬರು ಚಿಕ್ಕದ್ರಲ್ಲೇ ಸರಿ ಮಾಡ್ಕೊಳ್ಬಹುದಿತ್ತು, ಆದರೆ ಈಗ ಏನೂ ಮಾಡೋಕ್ಕಾಗಲ್ಲ, ತುಂಬ ದೊಡ್ಡದಾಗಿ ಬೆಳೆದು ನಿಂತಿದೆ. ಲಾಯರ್ ಸಹ ಈ ಬಗ್ಗೆ ವಿಡಿಯೋ ಮಾಡಿದ್ದಾರೆ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಬೆಳೆದು ನಿಂತಿದೆ ಅಂತ. ಹಾಗೆ ಸೆಲ್ಲರ್ ಇದ್ದಾರಲ್ವ, ಅವರು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತಲೂ ಹೇಳ್ತಾ ಇದ್ದರು. ನಾನು ಆ ದಿನದಲ್ಲಿ ಅವ್ರ ವಿಡಿಯೋ ನೋಡ್ತಾ ಇದ್ದಾಗ ಹಾಗೆ ಹೇಳ್ತಾ ಇದ್ದರು. ಅದು ಎಲ್ಲಿವರೆಗೆ ಬಂತು ಅಂತ ಗೊತ್ತಿಲ್ಲ. ಈ ವಿಷಯದಲ್ಲಿ ಯಾರ್ದು ತಪ್ಪು ಅಂತ ಎದ್ದು ಕಾಣಿಸ್ತಾ ಇದೆ, ಆದರೆ ಅವರು ಅದನ್ನು ಒಪ್ಕೊಳ್ತಾ ಇಲ್ಲ. ಎಲ್ಲ ಯೂಟ್ಯೂಬರ್ಸ್ಗೂ ಸಹ ಕಾಣಿಸ್ತಾ ಇದೆ ಯಾರ್ದು ತಪ್ಪು ಅಂತ, ಆದರೆ ಅವರು ಯಾಕೆ ಒಪ್ಕೊಳ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಉತ್ತರ ಕರ್ನಾಟಕದ ಹೆಂಗಸರಂತೂ ತುಂಬ ಜನ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ನನಗೂ ಈಗಲೇ ಗೊತ್ತಾಗ್ತಾ ಇದೆ ಇಷ್ಟೊಂದು ಜನ ಯೂಟ್ಯೂಬರ್ಸು ಉತ್ತರ ಕರ್ನಾಟಕದವರು ಇದ್ದಾರಾ ಅಂತ. ಏಕೆಂದರೆ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಈ ವಿಷಯವಾಗಿ ವಿಡಿಯೋ ಮಾಡ್ತಾನೇ ಇದ್ದಾರೆ. ಒಬ್ಬೊಬ್ಬರಂತೂ ಒಂದು 2 3 4 5 ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದಾರೆ. ಹಾಗೆ ಸೆಲ್ಲರ್ ಹೇಳಿದ್ರಂತೆ, ಚಿಕ್ಕ ಯೂಟ್ಯೂಬರ್ಸ್ ಇವರೆಲ್ಲ ಏನು ಮಾಡ್ಕೊಳಕ್ಕಾಗತ್ತೆ ಅಂತ. ಬೇರೆ ಯೂಟ್ಯೂಬರ್ಸು ಸಹ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇರ್ತಾರಲ್ವ, ಅವರು ಹೀಗೆಲ್ಲ ಮಾತನಾಡಬಾರ್ದು, ಇದೆಲ್ಲ ತಪ್ಪಾಗತ್ತೆ ಅಂತ ವಿಡಿಯೋ ಮಾಡಿ ಹಾಕಿದ್ದಾರೆ. ಏಕೆಂದರೆ ಸೆಲ್ಲರು ಸಹ ಚಿಕ್ಕ ಯೂಟ್ಯೂಬರ್ ಆಗಿಯೇ ಅಲ್ವಾ ಈಗ ಇಷ್ಟು ಬೆಳೆದು ನಿಂತಿರೋದು ಅಂತ ಹೇಳಿ ಇವರ ವಾದ.
ಈ ವಿಷಯದಲ್ಲಿ ಯಾರ್ಯಾರು ವಿಡಿಯೋಗಳನ್ನು ಮಾಡಿ ಹಾಕಿರ್ತಾರೋ ಅವರಿಗೆಲ್ಲ ತುಂಬ ತುಂಬ ಕಾಮೆಂಟ್ಗಳು ಪಾಸ್ ಆಗ್ತಾ ಇದೆ. ಅಂದರೆ ಅರ್ಥ, ನಿನ್ನನ್ನು ಸಹ ಜೈಲಿಗೆ ಕಳಿಸ್ತಾರೆ ಅಥವಾ ನೀನು ಅನುಭವಿಸ್ತೀಯಾ, ಈ ಥರ ಎಲ್ಲ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದರ ವಿಷಯವಾಗಿ ವಿಡಿಯೋ ಮಾಡಿರೋರು ಯಾರೂ ಸಹ ಇವರ ಹೆಸರುಗಳನ್ನು ಉಪಯೋಗಿಸಿಲ್ಲ. ನಾನು ಸಹ ಹೆಸರನ್ನು ಬಳಸಿಲ್ಲ. ಅಂದರೂ ಯಾಕೆ ಇವರು ಕೇಸ್ ಹಾಕೋದು ಅಥವಾ ಜೈಲಿಗೆ ಕಳಿಸೋದು ಮಾಡ್ತಾರೆ ಅಲ್ವಾ? ಅದೆಲ್ಲ ಸುಮ್ಮನೆ ಕಾಮೆಂಟ್ ಮಾಡ್ತಾರಲ್ವಾ, ಅವರು ತಿಳ್ಕೊಂಡು ಕಾಮೆಂಟ್ ಮಾಡಬೇಕು ಅಷ್ಟೆ. ಯಾರೋ ಒಬ್ಬ ಉತ್ತರ ಕರ್ನಾಟಕದ ವ್ಲಾಗರ್ ಇವರ ಹೆಸರನ್ನು ಬಳಸಿದ್ದಕ್ಕೆ ಅವರು ಕ್ಷಮೆನೂ ಕೇಳಿದರು. ತುಂಬ ಜನ ಉತ್ತರ ಕರ್ನಾಟಕದವರು ಸಹ ಆನ್ಲೈನ್ ವ್ಯಾಪಾರ ಅಂದರೆ ಸೀರೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರು ಸಹ ಸೆಲ್ಲರ್ ಮಾಡಿರೋದು ತಪ್ಪು ಅಂತಾನೆ ಹೇಳ್ತಾ ಇದ್ದಾರೆ. ನನ್ನ ಫೋನಲ್ಲಂತೂ ಫೋನ್ ಆನ್ ಮಾಡಿದ್ರೆ ಸಾಕು, ಈ ಥರದ ವಿಡಿಯೋಗಳೇ ಬರ್ತಾ ಇದೆ. ಈ ಥರದ ವಿಡಿಯೋಗಳು ಯಾವತ್ತು ನಿಲ್ಲುತ್ತೆ ಅಂತ ನನಗನ್ನಿಸ್ತಾ ಇದೆ. ಇವರಿಬ್ಬರು ಚಿಕ್ಕದ್ರಲ್ಲೇ ಸರಿ ಮಾಡ್ಕೊಂಡಿದ್ದಿದ್ರೆ ಇಷ್ಟು ಮುಂದುವರಿತಾನೇ ಇರಲಿಲ್ಲ ಅಲ್ವಾ? ನೋಡೋಣ ಮುಂದೆ ಪೊಲೀಸ್ ಕೇಸ್ ಆಗತ್ತಾ ಅಥವಾ ಇವರಿಬ್ಬರು ಸಾರ್ಟ್ ಔಟ್ ಮಾಡ್ಕೊಳ್ತಾರಾ ಅಂತ. ಪೊಲೀಸ್ ಕೇಸ್ ಅಂತೂ ಆಗೋದು ಬೇಡ, ಏಕೆಂದರೆ ಇಬ್ಬರು ಹೆಂಗಸರಾಗಿರೋದ್ರಿಂದ, ವ್ಲಾಗರ್ ಕೂಡ ಆಗಿರೋದ್ರಿಂದ ಎಲ್ಲವೂ ಸಹ ಯೂಟ್ಯೂಬ್ನಲ್ಲಿ ಹಾಕಬೇಕಾಗತ್ತೆ ಅಲ್ವಾ? ಅದರಿಂದ ಇವರಿಬ್ಬರಿಗೂ ಸಹ ಮುಂದೆ ಪ್ರಾಬ್ಲಮ್ ಆಗಲೂಬಹುದು, ಯಾರಿಗೆ ಗೊತ್ತು. ಹಾಗಾಗಿ ಈ ವಿಷಯದಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವರು ತಿಳ್ಕೊಂಡು ಕ್ಷಮೆ ಕೇಳಿ ಇಲ್ಲಿಗೆ ನಿಲ್ಲಿಸ್ಬಿಟ್ರೆ ಒಳ್ಳೆಯದಾಗತ್ತೆ. ಈ ವಿಷಯದಲ್ಲಿ ಬರ್ತಾ ಇರೋ ವಿಡಿಯೋಗಳನ್ನು ನೀವು ನೋಡಿರಬಹುದು ಅಲ್ವಾ? ಯಾರ್ದು ತಪ್ಪು ಅಂತ ಹೇಳಿ ನಿಮಗೂ ಗೊತ್ತಾಗಿರುತ್ತೆ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫ್ರೀ ಮಾಡಿಕೊಂಡು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ. Thank you.